Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಹುಡುಗರಿಗೆ ಬೈತಾ ಇರ್ತಾಳೆ. ಹುಡುಗರು ಕಿತ್ತಾಡ್ಕೊಂಡಿರ್ತಾರೆ, ಆಂಗ್ಲ ಭಾಷೆ ಬರೋದಿಲ್ಲ ಅಂತ ಹೇಳಿ ಒಬ್ಬನಿಗೆ ಕಿಂಡಲ್ ಮಾಡಿ ನಗೋದು ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ ಅಂತ ಹೇಳಿ ಅಗಸ್ತ್ಯ ಒಂದು ಹುಡುಗನಿಗೆ ಹಲ್ಲಲ್ಲಿ ಕಚ್ಚಿಬಿಟ್ಟಿರ್ತಾನೆ. ಅದಕ್ಕೆ ಕಾವೇರಿ ಬರ್ತಾಳೆ. ಅಗಸ್ತ್ಯ, ನೀನು ಈ ರೀತಿ ಮಾಡಿದ್ದು ತಪ್ಪು, ನೀನು ಕ್ಷಮೆ ಕೇಳು ಅಂತ ಹೇಳಿ ಹೇಳಿದಾಗ, ಇಲ್ಲ ಮೇಡಮ್, ಫಸ್ಟ್ ತಪ್ಪು ಮಾಡಿದ್ದು ಅವನು, ಅವನು ಕ್ಷಮೆ ಕೇಳಲಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಫಸ್ಟು ಯಾರು ತಪ್ಪು ಮಾಡಿದ್ದು ಅಂತ ಹೇಳಿ ನೋಡ್ಕೊಂಡು ಕೂರೋದಕ್ಕಾಗೋದಿಲ್ಲ ಅಗಸ್ತ್ಯ, ನನ್ನ ಮಾತಿಗೆ ನೀನು ಬೆಲೆ ಕೊಡ್ತೀಯಾ, ನನ್ನ ಮಾತನ್ನು ಕೇಳ್ತೀಯಾ ಅನ್ನೋದಾದರೆ ನೀನು ಕ್ಷಮೆ ಕೇಳು ಅಂತ ಹೇಳಿ ಕಾವೇರಿ ಹೇಳ್ತಾಳೆ. ಆಗ ಆ ಮಗುನೂ ಕೂಡ ಆಯಿತು ಮೇಡಮ್, ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳಿ ಸಾರಿ ಕಣೋ ಅಂತ ಹೇಳಿ ಹೇಳ್ತಾನೆ. ಇನ್ನು ಆಪೋಸಿಟಲ್ಲಿ ಇದ್ದಂತಹ ಹುಡುಗರು ನಗೋದಿಕ್ಕೆ ಶುರು ಮಾಡ್ತಾರೆ. ನೀವು ಅಷ್ಟೇ, ನೀವು ಕೂಡ ಸಂದೀಪ್ ಹತ್ರ ಹೋಗ್ಬಿಟ್ಟು ಸಾರಿ ಕೇಳಿ, ಅವನಿಗೆ ಆಂಗ್ಲ ಭಾಷೆ ಬರೋದಿಲ್ಲ ಅನ್ನೋ ಕಾರಣಕ್ಕೆ ಅವನು ದಡ್ಡ ಅಂತ ಹೇಳೋದಿಕ್ಕೆ ಆಗೋದಿಲ್ಲ, ಅವನು ಕೂಡ ಆಂಗ್ಲ ಭಾಷೆಯಲ್ಲಿ ಎಕ್ಸಾಮನ್ನು ಬರೆದ್ಬಿಟ್ಟು ಪಾಸ್ ಆಗಿದ್ದಾನೆ, ನೀವು ಅವನ ಹತ್ರ ಹೋಗಿ ಕ್ಷಮೆ ಕೇಳಿ ಅಂತ ಹೇಳಿದಾಗ ಆ ಹುಡುಗರು ಕೂಡ ಹೋಗ್ಬಿಟ್ಟು ಸಾರಿ ಕಣೋ, ಕ್ಷಮಿಸ್ಬಿಡು ಅಂತ ಹೇಳಿ ಕೇಳ್ತಾರೆ. ಆ ಹುಡುಗ it's okay ಅಂತ ಹೇಳಿ ಹೇಳ್ತಾರೆ. ನೋಡಿ ಮಕ್ಕಳ, ಹೋಗಿ ನಿಮ್ಮ ನಿಮ್ಮ ಜಾಗದಲ್ಲಿ ಕುತ್ಕೊಳ್ಳಿ ಅಂತ ಹೇಳಿದಾಗ, ನೋಡಿ ಮಕ್ಕಳ, ನಮ್ಮ ಭಾಷೆ, ನಮ್ಮ ದೇಶದಲ್ಲಿ ಎಲ್ಲ ಭಾಷೆಗಳನ್ನು ಕೂಡ ಮಾತಾಡ್ತಾರೆ, ಆದರೆ ಬೇರೆ ದೇಶಗಳಲ್ಲಿ ಹಾಗಲ್ಲ. ಅವ್ರ ಭಾಷೆನ ಬಿಟ್ಟು ಅವರು ಬೇರೆ ಭಾಷೆನ ಮಾತಾಡೋದೇ ಇಲ್ಲ. ಆದರೆ ನಮ್ಮ ಭಾಷೆಯಲ್ಲಿ 108 ಭಾಷೆ, ನಮ್ಮ ದೇಶದಲ್ಲಿ 108 ಭಾಷೆಗಳನ್ನು ಮಾತಾಡ್ತೀವಿ. ನಮ್ಮ ದೇಶ ತುಂಬಾ ವಿಶಾಲವಾದದ್ದು, ನಾವು ಎಲ್ಲ ಭಾಷೆನೂ ಕೂಡ ಕಲಿಬೇಕು. ಹಾಗಂತ ನಮ್ಮ ಭಾಷೆನ ನಾವು ಮರಿಬಾರ್ದು, ನಮ್ಮ ಕನ್ನಡಕ್ಕೆ ಅದರದ್ದೇ ಆದ ಮಹತ್ವ ಇದೆ ಅಂತ ಹೇಳಿ ಕನ್ನಡ ಮೀಡಿಯಮ್ ಟೀಚರ್ ಹೇಳ್ತಾ ಇರ್ತಾರೆ. ಇನ್ನು ಸಂದೀಪ್ ಇದ್ದವನು, ನಾನು ಕೂಡ ಇಂಗ್ಲೀಷ್ ಕಲಿಯೋದಕ್ಕೆ ಟ್ರೈ ಮಾಡ್ತಿದ್ದೀನಿ, ಆದರೂ ಆಗ್ತಿಲ್ಲ ಅಂದಾಗ ಅದಕ್ಕೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿಧಾನಕ್ಕೆ ಕಲ್ತ್ರಾಯ್ತು. ಈಗ ಎಷ್ಟೋ ಜನ ಮಾತಾಡೋದಕ್ಕೆ ಬರದೇ ಇರೋರೇ ಎಷ್ಟೆಲ್ಲ ದೊಡ್ಡ ದೊಡ್ಡ ಸಾಧನೆ ಮಾಡಿದ್ದಾರೆ, ಅವರೆಲ್ಲನೂ ಕೂಡ ಆಂಗ್ಲ ಭಾಷೆನ ಕಲಿತೆ ಸಾಧನೆ ಮಾಡಿದಾರಾ? ಇಲ್ಲ ಅಲ್ವಾ? ನೀವು ಯಾಕೆ ಆ ಒಂದು ಭಾಷೆಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡು ಮಹತ್ವನ ಕೊಡ್ತಾ ಇದ್ದೀರಾ ಅಂತ ಹೇಳಿ ಹೇಳಿದಾಗ, ನೆಕ್ಸ್ಟ್ ಟೈಮ್ ನಾವು ಈ ರೀತಿ ಜಗಳ ಆಡೋದಿಲ್ಲ ಅಂತ ಹೇಳಿ ಮಕ್ಕಳು ಕೂಡ ಹೇಳ್ತಾರೆ. ಆಗ ಕಾವೇರಿ ಸರಿ ಆಯಿತು, ಪಾಠ ಶುರು ಮಾಡೋಣ ಅಂತ ಹೇಳಿ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಅಗಸ್ತ್ಯ ಹಾಗೆ ಈ ಬೃಂದ ಇಬ್ಬರು ಕೂಡ ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಅಗಸ್ತ್ಯ, ಕಾವೇರಿ ಹಳ್ಳಿಯಿಂದ ಬಂದು ನಮ್ಮ ಸ್ಕೂಲಿಗೆ ಎಷ್ಟು ಬೇಗ ಅಡ್ಜಸ್ಟ್ ಆದ್ಲು ಅಲ್ವಾ ಅಂತ ಹೇಳಿ ಹೇಳಿದಾಗ, ಹೌದು ವೃಂದ, ನಾನು ಕೂಡ ಮೊದಲೆಲ್ಲ ಕಾವೇರಿ ಅವರು ಹೇಗೆ ಹೊಂದ್ಕೊಳ್ತಾರೋ ಹೊಂದ್ಕೊಳ್ಳೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಇವಾಗ ನೋಡಿ ಅವರಿಂದಲೇ ನಮ್ಮ ಸ್ಕೂಲು ಇಷ್ಟೊಂದು ಕಳಕಳವಾಗಿ ಇರೋದಕ್ಕೆ ಸಾಧ್ಯ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಕಾವೇರಿ ಅಂದರೆ ಸಾಕು ಪುರಾಣ ಓದ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಈ ವೃಂದ ಬೈಕೊಳ್ತಾ ಇರ್ತಾಳೆ. ಹಾಗೆಯೇ ಕಾವೇರಿ ತುಂಬಾ ಇಂಟೆಲ್ ಇದ್ದಾಳೆ. ಅವಳು ಹಳ್ಳಿಯಿಂದ ಬಂದು ಇಷ್ಟೊಂದು ಚೆನ್ನಾಗಿ ಮಕ್ಕಳನ್ನ ಒಲಿಸ್ಕೊಂಡು ಮಕ್ಕಳಿಗೆ ಈ ಒಂದು ಕ್ಲಾಸ್ಗಳನ್ನ ಮಾಡಿಕೊಂಡು ತುಂಬಾ ಇದರಲ್ಲಿ ಬ್ರಿಲಿಯಂಟಾಗಿ ಹೆಸರು ಮಾಡ್ತಿದ್ದಾಳೆ ಅಂತ ಹೇಳಿ ಬೃಂದ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಇನ್ನಿದ್ದಂತಹ ಸಿಂಚನ ಟೀಚರ್ ಹಾಗೆ ಇನ್ನೊಬ್ಬರು ಟೀಚರ್ ಕೂಡ ಬರ್ತಾರೆ. ಬಂದುಬಿಟ್ಟು, ಹೋ ಬೃಂದ ಮೇಡಮ್, ನೀವಿಲ್ಲಿ, ನಿಮ್ಮನ್ನು ನೋಡೋದಕ್ಕೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ಹೊಗಳ್ತಾ ಇರ್ತಾರೆ. ಹಾಗೆ ನೀವು ಮತ್ತು ಅಗಸ್ತ್ಯ ಸರ್ ಮದುವೆ ಆಗ್ತೀರಾ ಅಂತ ಅಂದ್ಕೊಂಡಿದ್ವಿ, ಆದರೆ ಏನೇನೋ ಆಗೋಯ್ತು ಅಂತ ಹೇಳಿ ಹೇಳ್ದಾಗ ಟೀಚರ್ ಅಂತ ಹೇಳಿ ಅಗಸ್ತ್ಯ ಮಾತಾಡೋದಕ್ಕೆ ಬಂದಾಗ, ಅಗಸ್ತ್ಯ ನೀವು ಹೋಗಿರ್ರಿ, ನಾನು ಮ್ಯಾನೇಜ್ ಮಾಡ್ತೀನಿ, ನಾನು ಮಾತಾಡ್ಕೊಂಡು ಬರ್ತೀನಿ, ನೀವು ಹೋಗಿರ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ ಬೃಂದ ಅಂತ ಹೇಳಿ ಅಗಸ್ತ್ಯ ಹೇಳೋದಕ್ಕೆ ಬಂದಾಗ, ನಾನು ಮ್ಯಾನೇಜ್ ಮಾಡ್ಕೊಂಡು ಮಾತಾಡ್ಕೊಂಡು ಬರ್ತೀನಿ, ನೀವು ಹೋಗಿರ್ರಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಅಗಸ್ತ್ಯನ ಕಳಿಸ್ತಾಳೆ. ಆಗ ಅಗಸ್ತ್ಯ ಹೋಗಿದಾಗ, ಅಲ್ಲ ಕಾವೇರಿ ಮತ್ತು ಅಗಸ್ತ್ಯ ಜೋಡಿ ಚೆನ್ನಾಗಿಲ್ವಾ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ, ಅವರಿಬ್ರದ್ದು ಮದುವೆ ಆಗೋಗಿದೆ, ಈ ರೀತಿ ಮಾತಾಡಬಾರ್ದು ಅಂದಾಗ, ಏನು ಮೇಡಮ್ ಹೀಗೆ ಹೇಳ್ತಿದ್ದೀರಾ, ಚಿನ್ನದ ತಟ್ಟೆಯಲ್ಲಿ ಪ್ಲಾಸ್ಟಿಕ್ ಸ್ಪೂನ್ ಇಟ್ಟಾಗ ಆಗಿದೆ ಅವ್ರ ಜೋಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಲ್ಲ ಮಾತಾಡಬಾರ್ದು, ಈಗ ಹೇಗೋ ಅವ್ರ ಮದುವೆ ಆಗೋಗಿದೆ ಅಂತ ಹೇಳಿ ಬೃಂದ ಹೇಳ್ತಾ ಇರ್ತಾಳೆ. ಆಗ ಮೇಡಮ್ ಅವಳಿಗೆ ಏನು ಮಾಡೋದಕ್ಕಾಗಲ್ಲ, ಟೀಚರ್ಸ್ ಡೇ ದಿನವೇ ನಾವು ಅವಳಿಗೆ ಚೆನ್ನಾಗಿ ಶಾಸ್ತಿ ಮಾಡಿದ್ದೀವಿ, ಅವಳು ಮೆರಿತಾ ಇದ್ಲು ಅಲ್ವಾ, ಅದಕ್ಕೆ ನಾವು ಚೆನ್ನಾಗಿ ಪಾಠ ಕಲಿಸಿದ್ದೀವಿ ಅಂತ ಹೇಳಿಬಿಟ್ಟು ಸಿಂಚನ ಟೀಚರ್ ಹಾಗೆ ಇನ್ನೊಬ್ಳು ಟೀಚರ್ ಕೂಡ ಮಾತಾಡ್ತಾ ಇರ್ತಾರೆ. ಅವಳು ಅಷ್ಟಕ್ಕೆಲ್ಲ ಬಗ್ಗೋಳಲ್ಲ, ಕಾವೇರಿ ತುಂಬಾ ಸ್ಟ್ರಾಂಗ್ ಇದ್ದಾಳೆ, ಅವಳು ಹೇಗೆ ಎಲ್ಲನೂ ಕೂಡ ನಿಭಾಯಿಸ್ಕೊಂಡು ಬರಬೇಕು ಅನ್ನೋದು ಅವಳಿಗೆ ಚೆನ್ನಾಗಿ ಗೊತ್ತಿದೆ ಅಂತ ಈ ಕಡೆ ವೃಂದನು ಹೇಳಿದಾಗ, ಇಲ್ಲ ಮೇಡಮ್ ನಮಗೂ ಕೂಡ ಗೊತ್ತಿದೆ, ಅವಳು ಮಕ್ಕಳಿಗೆ ತಲೆಗೆ ನಾವೆಲ್ಲ ಏನೇನು ಹೇಳಬೇಕು ಅದನ್ನೆಲ್ಲನೂ ಕೂಡ ತುಂಬಿದ್ದೀವಿ, ಮಕ್ಕಳಿಗೆ ಅವಳು ಯಾವ ರೀತಿ ಮೋಸ ಮಾಡಿದ್ದಾಳೆ ಅನ್ನೋದನ್ನು ಕೂಡ ನಾವೆಲ್ಲ ಹೇಳಿದ್ದೀವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೂ ಕೂಡ ಈ ಬೃಂದ ಇದ್ದವಳು ಇನ್ನೂ ಕೂಡ ಇವ್ರ ತಲೆನ ಕೆಡಿಸ್ತಾ ಇರ್ತಾಳೆ. ಅವಳು ಅಷ್ಟಕ್ಕೆಲ್ಲ ಬಗ್ಗೋಳಲ್ಲ, ಅವಳಿಗೆ ಸಪೋರ್ಟು ತುಂಬಾ ಇದೆ, ಮಕ್ಕಳು ಅವಳಿಗೆ ಸಪೋರ್ಟ್ ಮಾಡ್ತಿರ್ಬೇಕಾದ್ರೆ ಅವಳು ತುಂಬಾ ಮೆರೆಯೋದಂತೂ ಗ್ಯಾರಂಟಿ, ಇಂಥವನ್ನೆಲ್ಲ ಅವಳು ಹಿಂದೆ ಹಾಕ್ಬಿಟ್ಟು ಮೆರೀತಾನೆ ಇರ್ತಾಳೆ ಅಂತ ಹೇಳಿಬಿಟ್ಟು ಬೃಂದ ಹೇಳ್ತಾ ಇರ್ತಾಳೆ. ಹಾಗೆಯೇ ಅವಳು ಇಷ್ಟಪಡುವಂತಹ ಸ್ಟೂಡೆಂಟ್ಸಿಗೆ ದೊಡ್ಡದಾಗಿ ಏನಾದರೂ ಆಗಬೇಕು, ಆಗಿದ್ರೇ ಅವಳು ಈ ಸ್ಕೂಲಿಂದ ಆಚೆ ಹೋಗೋದಕ್ಕಾಗೋದು ಅಂತ ಬೃಂದ ಹೇಳ್ತಾಳೆ. ಇನ್ನೊಂದು ಕಡೆ ವಿವೇಕ್ ಹಾಗೆ ಅನಿಕಾ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿರ್ತಾರೆ. ದೇವಸ್ಥಾನದ ಹತ್ರ ಕಾರಿಂದ ಇಳಿದ ಮೇಲೆ ವಿವೇಕ್, ನಾನು ನಿನ್ನ ಹತ್ರ ಏನೋ ಕೇಳಬೇಕು ಅಂದಾಗ ಏನು ಕೇಳು ಅಂತ ಹೇಳಿ ಹೇಳ್ತಾನೆ. ಅಲ್ಲ, ನೀವು ದೇವಸ್ಥಾನಕ್ಕೆ ಅಂತ ಹೇಳಿ ಕರ್ಕೊಂಡು ಬರ್ತಿದ್ದೀರಲ್ಲ, ಯಾಕೆ, ಏನಕ್ಕೆ ದೇವಸ್ಥಾನಕ್ಕೆ ಬರ್ತಾ ಇರೋದು ಅಂತ ಅಂದಾಗ, ಏನು ಈಗ ಕೇಳ್ತಾ ಇದೆಯಾ, ನನಗೆ ಮನಸ್ಸಿಗೆ ಬೇಜಾರಾಗ್ತಾ ಇತ್ತು, ದೇವಸ್ಥಾನಕ್ಕೆ ಬಂದರೆ ಅಟ್ಲೀಸ್ಟ್ ಖುಷಿ ಆಗುತ್ತೆ ಅಂತ ಹೇಳಿ ಬಂದಿದ್ದೀನಿ, ಏಕೆ ನಿನಗೆ ಬರೋಕ್ಕೆ ಇಷ್ಟ ಇರಲಿಲ್ವಾ ಅಂತ ಹೇಳಿ ಕೇಳಿದಾಗ, ಇಲ್ಲ, ನೀನು ಎಲ್ಲಿ ಕರೆದ್ರೂ ಕೂಡ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಈ ಅನಿಕಾ ಹೇಳ್ತಾಳೆ. ನೀವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಕರೆದ್ರಲ್ಲ, ನನಗೆ ತುಂಬಾ ಖುಷಿ ಆಯಿತು, ಹಾಗೆ ಏನಾದರೂ ಮನಸ್ಸಲ್ಲಿ ನೋವಿದ್ದರೆ ಕೇಳ್ಕೊಳ್ಳಿ ಅಂತ ಹೇಳಿ ಕೇಳ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಅನಿಕಾ ಹೇಳ್ತಾ ಇರ್ತಾಳೆ. ನೋವು ತುಂಬಾ ಇದೆ, ಅದನ್ನೆಲ್ಲನೂ ಕೂಡ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ವಿವೇಕ್ ಅಲ್ಲಿಂದ ಹೋಗ್ತಾ ಇರ್ತಾನೆ. ಹಾಗೆಯೇ ಹೂವಿನ ಅಂಗಡಿಯವರು ಕೂಡ ಹೂವು ಬೇಕಾ, ಹೂವು ತಗೊಳ್ಳಿ ಮೇಡಮ್, ಬರೀ ತಲೆಯಲ್ಲಿದ್ದಾಳೆ, ಹೂವು ತಗೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಆಗ ಸರಿ ಕೊಡಿ ಅಂತ ಹೇಳಿಬಿಟ್ಟು ಹೂವನ್ನು ವಿವೇಕ್ ತಗೊಂಡಾಗ ಈ ಕಡೆ ನನಗೆ ಮುಡಿಸೋದಕ್ಕೆ ತಗೊಂಡಿದ್ದಾರೆ ಅಂತ ಹೇಳಿಬಿಟ್ಟು ನಿಂತ್ಕೊಂಡು ತುಂಬಾ ಖುಷಿಯಾಗಿ ನೋಡ್ತಾ ಇರ್ತಾಳೆ ಅನಿಕಾ. ಹಾಗೆಯೇ ವಿವೇಕು ಕೂಡ ಹೂವನ್ನ ಮುಡಿಸ್ತಾ ಇದ್ದಾನೆ ಅನ್ನೋ ಒಂದು ಭ್ರಮೆಯಲ್ಲಿ ತುಂಬಾ ಖುಷಿ ಖುಷಿಯಾಗಿ ತುಂಬಾ ಗಂಡ ಹೂ ಮುಡಿಸ್ತಿದ್ದಾನಲ್ಲ ಅಂತ ಹೇಳಿ ಅನಿಕಾನಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ಈ ಕಡೆ ತಿರುಗಿಸ್ಕೊಂಡು Anika, you are looking is very good ಅಂತ ಹೇಳಿ ಈ ವಿವೇಕ್ ಹೇಳ್ತಾನೆ ಅಂತ ಹೇಳಿ ತುಂಬಾ ನಿರೀಕ್ಷೆಯಲ್ಲಿ ಕಾಯ್ತಾ ಇರ್ತಾಳೆ. ಆದರೆ ಈ ವಿವೇಕ್, ಅನಿಕಾ ಏನು ಈ ರೀತಿ ನೋಡ್ಕೊಂಡು ನಿಂತ್ಕೊಂಡಿದೀಯಾ, ತಗೋ ಈ ಹೂವು ತಗೊಂಡಿರೋದು ದೇವರಿಗೆ ಅಂತ ಹೇಳಿಬಿಟ್ಟು ಹೂವನ್ನ ಪುಟ್ಟಿಲಿಟ್ಬಿಟ್ಟು ವಿವೇಕ್ ಮುಂದೆ ಹೋಗ್ಬಿಡ್ತಾನೆ. ಆಗ ಇವಳು ಇಷ್ಟೊತ್ತು ಕಂಡಿದ್ದು ಕನಸು ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊಳ್ತಾಳೆ. ವಿವೇಕ್ ಆಲ್ರೆಡಿ ದೇವಸ್ಥಾನದೊಳಗೆ ಎಂಟ್ರಿನ ಕೊಟ್ಟೇ ಬಿಡ್ತಾನೆ. ಎಂಟ್ರಿ ಕೊಟ್ಟ ತಕ್ಷಣವೇ ವಿವೇಕ್ ಹಿಂದೆನೇ ಅನಿಕನು ಕೂಡ ಬರ್ತಾಳೆ. ಬಂದು ದೇವರಿಗೆ ಕೈ ಮುಕ್ಕೊಂಡು ನಿಂತ್ಕೊಂಡಿರ್ತಾರೆ. ಅರ್ಚಕರು ಬರ್ತಾರೆ. ಅರ್ಚಕರು ಬಂದ್ಬಿಟ್ಟು ಯಾರ ಹೆಸರಲ್ಲಿ ಅರ್ಚನೆಯನ್ನು ಮಾಡಿಸ್ಬೇಕು ಅಂತ ಹೇಳಿ ಕೇಳಿದಾಗ ಅನಿಕಾ ಇದ್ದವಳು ವಿವೇಕ್ ಅನಿಕಾ ಅಂತ ಹೇಳಿ ಹೇಳೋದಿಕ್ಕೆ ಅಂತ ಬರ್ತಾಳೆ. ಆಗ ಅಲ್ಲ ಅಲ್ಲ, ಬೃಂದ ಹೆಸರಲ್ಲಿ ಅರ್ಚನೆ ಮಾಡಿಸಿ ಅಂತಾರೆ. ಅವರು ಇಷ್ಟೇನಾ ಅಂದಾಗ ಹಾಂ ಇಷ್ಟೇ, ಬೃಂದ ಹೆಸರಲ್ಲಿ ಮಾತ್ರ ಮಾಡಿಸಿ ಅಂತ ಹೇಳಿಬಿಟ್ಟು ದೇವರಿಗೆ ಕೈ ಮುಕ್ಕೊಂಡು ನಿಂತ್ಕೊಳ್ತಾರೆ. ಇನ್ನು ಈ ವಿವೇಕ ಆಡ್ತಾ ಇರೋ ಆಟನ ನೋಡಿಬಿಟ್ಟು ಅನಿಕನಿಗೆ ತುಂಬಾ ಬೇಜಾರು ಆಗ್ತಾ ಇರುತ್ತೆ. ಹಾಗೇನೆ ಕೈ ಮುಕ್ಕೊಂಡು ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ, ಬೇಗ ಬೃಂದ ವಾಸಿ ಆಗಲಿ, ನಾವಿಬ್ಬರು ಚೆನ್ನಾಗಿರೋ ಥರ ಆಗಲಿ ಅಂತ ಹೇಳಿ ಬೇಡ್ಕೊಳ್ತಾರೆ. ಇನ್ನು ಅರ್ಚಕರು ಕೂಡ ಅರ್ಚನೆಯನ್ನು ಮಾಡಿಬಿಟ್ಟು ಆದಮೇಲೆ ಬಂದು ಕುಂಕುಮ ಹೂವು ಕಾಯಿ ಎಲ್ಲ ಕೊಡ್ತಾರೆ. ಆಗ ವಿವೇಕ್ ನನಗೆ ಕುಂಕುಮನ ಹಿಡಿ ಅಂತ ಹೇಳಿ ಹೇಳಿದಾಗ ವಿವೇಕ್ ಕೂಡ ಕುಂಕುಮನ ಹಿಡೋದಿಕ್ಕೆ ಅಂತ ಹೇಳಿ ಕೈಗೆ ತಗೊಂಡು ಅವಳ ಹಣೆ ಹತ್ರ ತಗೊಂಡು ಹೋಗಿ ನಿಂತ್ಕೊಳ್ತಾನೆ. ಆದರೆ ಅವನು ಕುಂಕುಮನ ಹಿಡೋದಿಲ್ಲ, ಹಾಗೆ ಹಿಂದೆ ಕೈನ ವಾಪಸ್ ತಗೊಂಡ್ಬಿಡ್ತಾನೆ. ವಾಪಸ್ ತಗೊಂಡು ತಾನೇ ಕುಂಕುಮನ ಇಟ್ಕೊಂಡು ದೇವರಿಗೆ ಕೈ ಮುಗಿದು ಅಲ್ಲಿಂದ ಹೊರಟೋಗ್ತಾನೆ. ಇದನ್ನೆಲ್ಲ ನೋಡಿದಂತಹ ಅನಿಕಾನಿಗೆ ತುಂಬಾ ಬೇಸರ ಆಗ್ತಾ ಇರುತ್ತೆ. ವಿವೇಕ್ ನನಗೆ ಕುಂಕುಮ ಹಿಡ್ದೇ ಹೋಗ್ತಾ ಇದ್ದಾನಲ್ಲ ಅಂತ ಹೇಳಿ ತುಂಬಾ ನೊಂದ್ಕೊಂಡು ದೇವರಿಗೆ ಕೈ ಮುಗಿದು ತುಂಬಾ ಬೇಜಾರಲ್ಲಿ ಅನಿಕಾ ಅಲ್ಲಿಂದ ಹೊರಡ್ತಾಳೆ. ಇನ್ನೊಂದು ಕಡೆ ಅಗಸ್ತ್ಯ ಜೊತೆ ಕುತ್ಕೊಂಡಿರುವಂತಹ ವೃಂದ ಮಾತಾಡ್ತಾ ಇರ್ತಾರೆ. ಹಾಗೆಯೇ ವೃಂದ ಬಂದ ತಕ್ಷಣವೇ ಬಿದ್ದೋಳ್ ಥರ ಹಾಡ್ತಾಳೆ. ಅವಳನ್ನ ಇಟ್ಕೊಳ್ಳೋದಿಕ್ಕೆ ಅಂತ ಹೇಳಿ ಅಗಸ್ತ್ಯನೂ ಕೂಡ ಇಟ್ಕೊಂಡು ನಿಂತ್ಕೊಳ್ತಾನೆ. ಬೀಳದೆ ಇರೋ ರೀತಿ ಒಬ್ರಿಗೊಬ್ರು ಲುಕ್ಕನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಹಾಗೇ ಇರ್ತಾರೆ. ಅಲ್ಲಿಗೆ ಜ್ಯೂಸ್ ಕೊಡೋದಕ್ಕೆ ಅಂತ ಬಂದಂಥವನು ಸಾರಿ ಸರ್ ಅಂತ ಹೇಳಿ ಹೋಗೋದಕ್ಕೆ ಅಂತ ಹೋಗ್ತಾನೆ. ಬಾ ಬಾ ಇಲ್ಲಿ ಅಂತ ಹೇಳಿ ಕರೆದು ಆ ಜ್ಯೂಸನ್ನು ಇಸ್ಕೊಳ್ತಾರೆ. ಹಾಗೆಯೇ ಏನಿದೆಲ್ಲ ಅಂದಾಗ ಕಾವೇರಿಯವರು ನಿನಗೋಸ್ಕರ ಹಣ್ಣು ಜ್ಯೂಸು ಟೈಮ್ ಟೈಮಿಗೆ ಕೊಡಬೇಕು ಅಂತ ಈ ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಬೇಡ, ನನಗೆ ಹೊಟ್ಟೆ ತುಂಬಿದೆ ಅಂತ ಅನಿಸ್ತಿದೆ, ಬೇಡ ಅಂತ ಕಾವೇರಿಯವರು ಎಷ್ಟೊಳ್ಳೆಯವರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಅಗಸ್ತ್ಯ, ಸರಿ ನೀನು ಅರ್ಧ ಕುಡಿದ್ಬಿಟ್ಟು ಕೊಡು, ಆಮೇಲೆ ನಾನು ಅರ್ಧ ಕುಡಿತೀನಿ ಅಂತ ಹೇಳಿ ಬೃಂದ ಹೇಳಿದಾಗ ಸರಿ ಆಯಿತು ಅಂತ ಹೇಳಿಬಿಟ್ಟು ಕಾವೇರಿ ತಂದಿರುವಂತಹ ಜ್ಯೂಸನ್ನು ಅಗಸ್ತ್ಯ ಅರ್ಧ ಕುಡಿತಾನೆ. ಹಾಗೆಯೇ ಇದೇ ಒಳ್ಳೆ ಟೈಮು, ಅಗಸ್ತ್ಯ ಕುಡಿದಿರುವಂತಹ ಜ್ಯೂಸ್ ಸ್ಟ್ರೈನಲ್ಲಿ ಕೂಡ ನಾನು ಕುಡಿಬೋದು ಅಂತ ಹೇಳಿ ಆ ಒಂದು ಜ್ಯೂಸನ್ನು ಕೂಡ ಇಸ್ಕೊಳ್ತಾಳೆ. ಅಗಸ್ತ್ಯ ಕೆಲಸದಲ್ಲಿ ಬ್ಯುಸಿಯಾಗಿ ಹೋಗ್ಬಿಡ್ತಾನೆ. ಇನ್ನು ನಾನು ಕುಡಿಬೋದಲ್ಲ ಅಂತ ಹೇಳಿ ತುಂಬಾ ಖುಷಿಯಲ್ಲಿ ಕನಸು ಕಾಣ್ತಾ ಈ ಬೃಂದ ಬಾಯಲ್ಲಿ ಹಿಡ್ಕೊಳ್ಳೋದಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲೇ ಸರ್ ಅಂತ ಹೇಳಿಬಿಟ್ಟು ಎಂಟ್ರಿ ಕೊಡ್ತಾರೆ. ಓ, ಜ್ಯೂಸ್ ಕುಡಿದ್ರಾ, ನಾನು ಜ್ಯೂಸ್ ಕುಡಿದ್ರಾ ಇಲ್ವಾ ಅಂತ ಕೇಳೋದಕ್ಕೆ ಅಂತ ಬಂದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಅಗಸ್ತ್ಯ ಅವರಿದ್ದವರು ಇಲ್ಲ, ಅವರಿನ್ನೂ ಕುಡ್ದೇ ಇಲ್ಲ, ನಾನು ಸ್ವಲ್ಪ ಕುಡಿದು ಕೊಡಿ ಅಂತ ಹೇಳಿದರು, ಅರ್ಧ ಖಾಲಿ ಮಾಡಿದ್ದೀನಿ ನಾನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದಾ ಅಂತ ಹೇಳಿ, ಸರ್ ನಿಮ್ಗೆ ಇಷ್ಟು ಗೊತ್ತಾಗಲ್ವಲ್ಲ ಸರ್, ನೀವು ಕುಡ್ದಿರೋದ್ರಲ್ಲಿ ಮತ್ತೆ ಚೇಂಜ್ ಮಾಡಿಕೊಡ್ಬೇಕು ಅಂತ ಹೇಳಿ ಬೇರೆದನ್ನು ಇಟ್ಬಿಟ್ಟು ಕೊಡ್ತಾಳೆ. ಆವಾಗ ಬೃಂದನಿಗೆ ಉರಿ ಹತ್ತುತ್ತಾ ಇರುತ್ತೆ. ಇವರಿಬ್ಬರೂ ತುಂಬಾ ಖುಷಿ ಖುಷಿಯಾಗಿ ಈ ಎಂಜಾಯ್ ಮಾಡ್ತಾ ಇರಬೇಕಾದ್ರೆ ಬೃಂದ ಹುರ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ದೇವಸ್ಥಾನದಲ್ಲಿ ಕುತ್ಕೊಂಡಿರ್ತಾನೆ ವಿವೇಕ್. ಅಲ್ಲಿಗೆ ಬಂದುಬಿಟ್ಟು, ಅನಿಕಾ, ವಿವೇಕ್ ನಾನು ನಿನ್ನ ಹತ್ರ ಏನೋ ಮಾತಾಡಬೇಕು, ಏನೋ ಕೇಳಬೇಕು ಅಂತ ಹೇಳ್ತಾಳೆ. ಸರಿ ಕೇಳು ಅಂತ ವಿವೇಕ್ ಕೂಡ ಹೇಳಿದಾಗ, ಅಲ್ಲ ನೀವು ಮನೇಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದಾಗ ನನಗೆ ತುಂಬಾ ಖುಷಿ ಆಯಿತು, ನೀವು ಪ್ರೀತಿಯಿಂದ ಕರ್ಕೊಂಡು ಬರ್ತಿದ್ದೀರಾ ಅಂತ ಹೇಳಿ ಅಂದ್ಕೊಂಡೆ. ಆದರೆ ಇಲ್ಲಿಗೆ ಬಂದಮೇಲೆ ಯಾಕೆ ಈ ರೀತಿ ಬಿಹೇವ್ ಮಾಡ್ತಾ ಇದ್ದೀರಾ, ನೀವು ಈ ರೀತಿ ಮಾಡ್ತಾ ಇದ್ದೀರಾ, ನಾನಾಗೆ ಅವರು ಹೂ ಮುಡ್ಸೋದಕ್ಕೆ ನನಗೆ ತಾನೇ ಕೊಟ್ಟಿದ್ದು, ಆದರೆ ನೀವು ಆ ಹೂವನ್ನ ದೇವ್ರಿಗೆ ಕೊಟ್ರಿ, ಅದು ಹೋಗಲಿ, ಕುಂಕುಮನ ನೀವು ಇಡಿ ಅಂತ ಹೇಳಿ ನಾನೇ ಕೇಳಿದೆ, ಆದರೆ ನೀವು ನನಗೆ ಕುಂಕುಮನೂ ಕೂಡ ಹಿಡ್ದೇ ಬಂದ್ರಿ, ಯಾಕೆ ಈ ರೀತಿ ಮಾಡ್ತಿದ್ದೀರಾ, ನನಗೆ ಬೇಜಾರಾಗುತ್ತೆ ಅಂತ ನಿಮಗೆ ಅನಿಸೋದಿಲ್ವಾ, ನಾವಿಬ್ಬರು ಕೂಡ ಲವ್ ಮಾಡಿ ಮದುವೆ ಆಗಿರೋದು, ಆದರೂ ನೀವು ನಮಗೆ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ವಿವೇಕ್ ಅಂತ ಹೇಳಿ ಕೇಳ್ತಾರೆ. ಆಗ ಏನು ಹೇಳ್ತಾ ಇದೀಯಾ, ನೀನು ಮಾಡಿರೋದು ಮೋಸ, ನಂಬಿಕೆ ದ್ರೋಹ, ನೀನು ಮಾಡಿರೋ ನಂಬಿಕೆ ದ್ರೋಹ ಅದು ಮರಿಬೇಕು ಅಂತ ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಂತ ಹೇಳಿ ಹೇಳ್ತಾರೆ. ಟೈಮ್ ತಗೊಳುತ್ತಾ, ಎಷ್ಟು ಟೈಮ್ ತಗೊಳುತ್ತೆ ಅಂತ ಹೇಳಿ ಕೇಳಿದಾಗ, ಟೈಮು ಎಷ್ಟಾಗುತ್ತೋ ಗೊತ್ತಿಲ್ಲ, ಬಂದರೂ ಬರ್ಬೋದು ಬರ್ದೇನೂ ಇರ್ಬೋದು ಅಂತ ಹೇಳಿಬಿಟ್ಟು ಈ ವಿವೇಕ್ ಅನಿಕಾಗೆ ಹೇಳ್ತಾರೆ. ಆಗ ಏನು ವಿವೇಕ್ ಈಗ ಹೇಳ್ತಾ ಇದೀಯಾ, ಈಗ ಹೇಳಿದ್ರೆ ನಮ್ಮ ಮುಂದಿನ ಜೀವನ ಹೇಗೆ, ನಮ್ಮ ಭವಿಷ್ಯ ಹೇಗೆ ಅಂತ ಹೇಳಿಬಿಟ್ಟು ತುಂಬಾ ಬೇಜಾರಲ್ಲಿ ಅನಿಕಾ ಕೇಳ್ತಾ ಇರ್ತಾಳೆ. ಅದೆಲ್ಲ ಗಿಲ್ಟ್, ತುಂಬಾ ಗಿಲ್ಟ್ ಕಾಡೋ ಥರ ಮಾಡ್ತಾ ಇದೆಯಾ ಅಂತಲೂ ಕೂಡ ಕೇಳಿದಾಗ, ಆ ತಪ್ಪು ಮಾಡಿರೋರಿಗೆ ತಾನೇ ಗಿಲ್ಟ್ ಕಾಡೋದು ಅಂತ ಹೇಳಿ ವಿವೇಕ್ ಹೇಳ್ತಾನೆ. ಈ ಒಂದು ಮಾತಿಂದ ಈ ಕಡೆ ಅನಿಕಾಗೆ ಮತ್ತೆ ಏನು ಮಾತಾಡಬೇಕು ಅಂತಲೂ ಗೊತ್ತಾಗೋದಿಲ್ಲ, ತುಂಬಾ ಅಳ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.